ಒಂದು ಕಡೆ ಇಡೀ ಸಮಾಜ ಹಣದ ಹಿಂದೆ ಬಿದ್ದು ಸಕ್ರಿಯವಾಗಿರುವಾಗ, ಇನ್ನೊಂದು ಕಡೆ 62,224 ಕೋಟಿ ರು ಇಷ್ಟೊಂದು ದೊಡ್ಡ ಮೊತ್ತದ ಹಣ ನಿಷ್ಕ್ರಿಯ ಖಾತೆಗಳಲ್ಲಿ. ಆಹಾ, ಎಂತ ವಿಪರ್ಯಾಸ ಅಲ್ಲ? ಇದೇ ಇವತ್ತಿನ ವಿಶೇಷ. ನೀವು ನೋಡ್ತಾ ಇದ್ದೀರಾ ಸುದ್ದಿಯ ಸಿಂಹಾಸನ, Namma Hassan TV news. ನಾನು ನಿಸರ್ಗ. 62,224 ಕೋಟಿ ಹಣ ವಾರಸುದಾರರಿಲ್ಲದ ಮತ್ತು ಕಳೆದ 10 ವರ್ಷಗಳಲ್ಲಿ ನಿಷ್ಕ್ರಿಯವಾದ ಖಾತೆಗಳಲ್ಲಿ ಉಳಿದಿದೆ. ಮನುಷ್ಯರ ನಡುವಿನ ನಂಬಿಕೆಗಳು ಮತ್ತು ಸಂಬಂಧಗಳು ಶಿಥಿಲವಾಗುತ್ತಿರುವ ವ್ಯವಸ್ಥೆಗೆ ಬಹುದೊಡ್ಡ ಸಾಕ್ಷಿಯನ್ನ ಒದಗಿಸಿದೆ ಈ ವಾರಸುದಾರರಿಲ್ಲದ ಹಣ. ಭಾರತೀಯ ಸಮಾಜದ ತಳಪಾಯವೇ ಮನುಷ್ಯ ಸಂಬಂಧಗಳ ಸಾಂಸ್ಕೃತಿಕ ವ್ಯಕ್ತಿತ್ವ. ಎಂತಹ ಅನಾಥರಿಗೂ ಒಂದಲ್ಲ ಒಂದು ದೂರದ ಸಂಬಂಧ ಇದ್ದೇ ಇರುತ್ತೆ. ಕನಿಷ್ಠ ಪಕ್ಷ ಊರಿನ ಪರಿಚಯದವರಾದ್ರೂ ಇದ್ದೇ ಇರ್ತಾರೆ. ಬದುಕಿನ ಕೊನೆಗಾಲದಲ್ಲಿ ಯಾರೋ ಒಬ್ಬರು ರಕ್ಷಕರು ನಮಗೆ ಸಿಕ್ಕೇ ಸಿಕ್ಕುವ ಸಂಸ್ಕೃತಿ ಸಂಪ್ರದಾಯ ನಮ್ಮದಾಗಿತ್ತು. ಆದರೆ ಈ ಹಣ ಕೇಂದ್ರೀಕೃತ ಸಮಾಜ ನಿರ್ಮಾಣವಾದ ನಂತರ ದೊಡ್ಡ ದೊಡ್ಡ ಶ್ರೀಮಂತರು ಸಹ ಬೀದಿ ಅನಾಥ ಹೆಣವಾಗುವ ಅಥವಾ ಸತ್ತು ವಾಸನೆ ಬಂದ ನಂತರ ಹೆಣದ ಬಗ್ಗೆ ಮಾಹಿತಿ ಸಿಗುವ ಘಟನೆಗಳು ಹೆಚ್ಚಾಗಿವೆ. ಹಣ ಮಾಡುವ ಭರದಲ್ಲಿ ಸಂಬಂಧಗಳನ್ನ ಮರೆಯುತ್ತಾರೆ, ಯಾರನ್ನೂ ನಂಬುವುದಿಲ್ಲ. ಬಹುತೇಕ ಜನ ನಂಬಿಕೆಗೂ ಅರ್ಹರಲ್ಲ. ರಕ್ತ ಸಂಬಂಧಗಳೊಂದಿಗೆ ಏನೋ ವಿವಾದ, ಹಣ ಇರುವ ಕಾರಣದಿಂದ ಸ್ವತಂತ್ರ ಬದುಕಿನ ಹಠಮಾರಿತನ, ಕೊನೆಗೆ ದಿಢೀರ್ ಸಾವು. ಬಡವರಾದ್ರೆ ಸಾವಿನೊಂದಿಗೆ ಕೊನೆ, ಶ್ರೀಮಂತರಾಗಿದ್ರೆ ಪಾಪಿಯ ಹಣ ಪರರ ಪಾಲು. ಇದು ಭಾರತೀಯ ಸಮಾಜದ ಮುನ್ನುಡಿಯನ್ನ ಬರೀತಾ ಇದೆ. ಹಾಗೆಂದು ತುಂಬಾ ಆತಂಕ ಪಡುವ ಅವಶ್ಯಕತೆಯೂ ಇಲ್ಲ. ಈಗಲೂ ಬಹುತೇಕ ಕುಟುಂಬಗಳ ಸಂಬಂಧ ಕೊಂಡಿ ಇನ್ನೂ ಗಟ್ಟಿಯಾಗಿ ಬೆಸೆದುಕೊಂಡಿದೆ. ನಮ್ಮವರು ಅನ್ನುವ ಮಮಕಾರ ಉಳಿದುಕೊಂಡಿದೆ. ಆದರೆ ಅದು ಇನ್ನೂ ಹೆಚ್ಚು ಶಿಥಿಲವಾಗುವ ಮುನ್ನ ಎಚ್ಚರಿಕೆ ವಹಿಸಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯ ಮತ್ತು ಈಗಿನ ಆದ್ಯತೆಯಾಗಬೇಕು. ಈ ಸುಧಾರಣೆ ವೈಯಕ್ತಿಕ ಮಟ್ಟದಲ್ಲಿ ಮತ್ತು ಸಾಮೂಹಿಕ ಸಂಸ್ಕೃತಿಯಾಗಿ ಬೆಳೆಯಬೇಕು. ಒಂದು ಹಂತದ ನಂತರ ರಕ್ತ ಸಂಬಂಧಿಗಳು, ಇತರ ಸಂಬಂಧಿಕರು, ಪರಿಚಿತರು ಅಥವಾ ವಾರಸುದಾರರಿಲ್ಲದ ಅಪರಿಚಿತ ಸ್ಥಳದಲ್ಲಿ ವಾಸಿಸಬೇಕಾದ ಸಂದರ್ಭದಲ್ಲಿ ನಾವುಗಳು ಈ ಬಗ್ಗೆ ಜಾಗರೂಕರಾಗಿರಬೇಕು. ವಾಸ್ತವ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಸುರಕ್ಷೆಯ ತೀರ್ಮಾನವನ್ನ ಕೈಗೊಳ್ಳಬೇಕು. ಹಣವನ್ನ ಮೀರಿದ ಯೋಜನೆ ಮಾಡಬೇಕು. ಹೌದು, ಈಗಿನ ಪರಿಸ್ಥಿತಿಯಲ್ಲಿ ಯಾರನ್ನಾದರೂ ನಂಬುವುದು ಕಷ್ಟ. ಈ ಸಮಾಜದಲ್ಲಿ ವಯಸ್ಸಾದ ಅಸಹಾಯಕರನ್ನ ದುರುಪಯೋಗ ಪಡಿಸಿಕೊಳ್ಳುವವರೇ ಹೆಚ್ಚು. ಹಣದ ಮಹತ್ವ ಒಳ್ಳೆತನವನ್ನ ನಾಶ ಮಾಡಿಸಿದೆ. ಹಾಗೆಯೇ ಹಿರಿಯರು ಸಹ ಹಣದ ಮೋಹವನ್ನ ಕಡಿಮೆ ಮಾಡಿಕೊಂಡು ತ್ಯಾಗದ ಮನೋಭಾವವನ್ನ ಹೆಚ್ಚು ಮಾಡಿಕೊಳ್ಬೇಕು. ಕಾರಣವೇನೂ ತಿಳಿಯಲಿಲ್ಲ. ಆದರೆ ಭಾರತ ಒಂದು ಕಾಲದ ಅಗರ್ಭ ಶ್ರೀಮಂತ ಸಹಾರ್ ಸಂಸ್ಥೆಯ ಸಂಸ್ಥಾಪಕ ಸುಬ್ರತೋ ರಾವ್ ಅಂತ್ಯ ಸಂಸ್ಕಾರಕ್ಕೆ ಆತನ ಮಕ್ಕಳೇ ಬರಲಿಲ್ಲ ಎಂಬ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿತ್ತು.
ಅದೇ ರೀತಿ ಸಾಕಷ್ಟು ಸುದ್ದಿಗಳು ನಮ್ಮ ಸುತ್ತಮುತ್ತ ನಡೆಯುತ್ತಲೇ ಇದೆ. ಆಸ್ತಿಗಾಗಿ ತಂದೆ ತಾಯಿಯನ್ನೇ ಕೊಲ್ಲುವ ಘಟನೆಗಳು ಸಹಜವಾಗಿಯೇ ಇದೀಗ ನಡೆಯುತ್ತಿದೆ. ವಾರಸುದಾರರಿಲ್ಲದ ಕೋಟ್ಯಾಂತರ ಹಣ ಕೊಳೆಯುತ್ತಿರುವ ಸುದ್ದಿ ಕೇಳ್ಬರ್ತಿದೆ. ಎಚ್ಚರಿಕೆ ವಹಿಸಲು ಇದೊಂದು ಉತ್ತಮ ಸಂದರ್ಭ. ಇದಕ್ಕೆ ಯಾವುದೇ ಸಿದ್ಧ ಸೂತ್ರವಿಲ್ಲ, ದಿಢೀರ್ ಕೈಗೊಳ್ಳುವ ಯಾವ ಕ್ರಮಗಳೂ ಇಲ್ಲ. ಇಡೀ ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನ ಪುನರ್ಸ್ಥಾಪನೆ ಮಾಡುವ ಕೆಲಸ ತಕ್ಷಣದಿಂದಲೇ ಪ್ರಾರಂಭಿಸಬೇಕು. ಮಕ್ಕಳು, ಯುವಕರಿಗೆ ಮನುಷ್ಯ ಸಂಬಂಧಗಳ ಬಗ್ಗೆ ಗಾಢವಾಗಿ ಅರ್ಥ ಮಾಡಿಸಬೇಕು. ಹಿರಿಯರಿಗೆ ಸಹ ಬದಲಾದ ಸಾಮಾಜಿಕ ವ್ಯವಸ್ಥೆಯನ್ನ, ಯುವಕರನ್ನ ಪ್ರೀತಿಸುವ ಮತ್ತು ಅವರ ಬದಲಾವಣೆಗಳನ್ನ ಒಪ್ಪಿಕೊಳ್ಳುವ ಮನಸ್ಥಿತಿಯನ್ನ ತಿಳಿಸಬೇಕು. ಆಗ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಬಹುದು. ಇಲ್ಲದಿದ್ದರೆ ಇದು ಒಂದು ಸಾಮಾಜಿಕ ಪಿಡುಗಾಗಿ ಕಾಡಬಹುದು. ಎಚ್ಚರ. ಇದಾಗಿತ್ತು ಇವತ್ತಿನ ವಿಶೇಷ. ನೀವು ನೋಡ್ತಾ ಇದ್ದೀರಾ ಸುದ್ದಿಯ ಸಿಂಹಾಸನ, Namma Hassan TV news. ನಾನು ನಿಸರ್ಗ.